Hello my dear friends, welcome to Deepthi's Kaleido Prism vlog. So ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, please do subscribe, like and share. So ಎಲ್ಲರ ತಲೆಯಲ್ಲೂ ಓಡ್ತಾ ಇರುತ್ತೆ, ಈ ಉಪ್ಪಿಟ್ಟು ಮಾಡಿದಾಗ ಮಕ್ಕಳು ತಿನ್ನಲ್ಲ, ಕೆಲವೊಬ್ರಿಗೆ ಉಪ್ಪಿಟ್ಟು ಇಷ್ಟ ಆಗಲ್ಲ, ಸೊ ಮಿಕ್ಬಿಟ್ಟಿರುತ್ತೆ, ಏನು ಮಾಡೋದು, ಆಚೆ ಎಸೆಯೋದಕ್ಕೆ ಬೇಜಾರಾಗತ್ತೆ. ಅದ್ರ ಬದಲು ನಾನೊಂದು ಪ್ಲ್ಯಾನ್ ಇಟ್ಕೊಂಡಿದ್ದೀನಿ. ಉಪ್ಪಿಟ್ಟಲ್ಲಿ ಉಪ್ಪಿಟ್ಟಿನ ವಡೆ, ಉದ್ದಿನ ವಡೆ ಥರ ಉಪ್ಪಿಟ್ಟಲ್ಲಿ ಮಾಡೋದು. ಇದನ್ನು ಸ್ವಲ್ಪ ಚೆನ್ನಾಗಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿದ್ದು, ಸ್ವಲ್ಪ ನೀರು ತುಂಬಿಸ್ಕೊಂಡು ಚೆನ್ನಾಗಿ ಮಿದ್ಬಿಟ್ಟು ಒಂದೊಂದು ಸಣ್ಣ ಸಣ್ಣ ಉಂಡೆ ಮಾಡಿ ಈ ಥರ ವಡೆ ಥರ ಶೇಪಲ್ಲಿ ತೊಗೊಂಡು ಮಾಡಿಕೊಂಡು ಎಣ್ಣೆಯಲ್ಲಿ ಕರೆದು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಟ್ರೈ ಮಾಡಿದ್ವಿ, ತುಂಬ ಟೇಸ್ಟಿಯಾಗಿದೆ. ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಉಪ್ಪು, ಒಂಚೂರು ಖಾರದ ಪುಡಿ ಹಾಕೋಬೋದು, ಟೇಸ್ಟ್ ಕೊಡುತ್ತೆ. ಸೊ ಈ ಥರ ಉಪ್ಪಿಟ್ಟು ಮಾಡಿ ಎಸೆಯೋದಕ್ಕಿಂತ ನೀವು ಉಪ್ಪಿಟ್ಟಿನ ವಡೆ, ಉಪ್ಪಿಟ್ಟಿಂದು ಉದ್ದಿನ ವಡೆ ಮಾಡಿ ತಿಂದರೆ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಈಗ ನಮ್ಮ ಅಮ್ಮ ಉಪ್ಪಿಟ್ಟಿನ ಮಿಕ್ಕಿರೋ ಉಪ್ಪಿಟ್ಟಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿದ್ದು ಅದರಲ್ಲಿ ಒಂದು ಉಂಡೆ ಎಲ್ಲ ಮಾಡಿಕೊಂಡು ಉದ್ದಿನವಡೆ ಶೇಪಲ್ಲಿ ಮಾಡ್ತಿದ್ದಾರೆ. ಎಣ್ಣೆ ಕಾಯೋಕೆ ಇಟ್ಟಿದ್ದೀವಿ. ಎಣ್ಣೆ ಕಾದಿದ ತಕ್ಷಣ ಅದನ್ನು ಹಾಕ್ಬಿಟ್ಟು ಕರೆದು ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ನೋಡಿ, ಈಗ ಎಣ್ಣೆ ಕಾದಿದೆ. ಈಗ ಒಂದೊಂದೇ ಈ ಥರ ಎಣ್ಣೆಗೆ ಬಿಟ್ಕೊಳ್ಳೋಣ. ಎಲ್ಲರ ಮನೇಲಿ ಇದೊಂದು ಸಮಸ್ಯೆ, ಉಪ್ಪಿಟ್ಟು ತಿನ್ನೋದು ಯಾರು, ತಿನ್ನೋದು ಹೇಗೆ, ಅದು ತುಂಬ ಉಳ್ಕೊಳ್ಳುತ್ತೆ, ಏನು ಮಾಡಬೇಕು ಅನ್ನೋರು. ಸೊ ಈ ರೀತಿ ವಡೆ ಕರೆದು ಟೇಸ್ಟ್ ಮಾಡಿ ನೋಡಿ. ಮಕ್ಕಳಿಗೆ Evening snacks ಥರನೂ ಆಗುತ್ತೆ, ಸ್ಕೂಲಿಂದ ಬಂದಾಗ ಅವ್ರಿಗೆ ಗೊತ್ತೂ ಆಗೋದಿಲ್ಲ, ಓ ಇದು ಉಪ್ಪಿಟ್ಟಲ್ಲಿ ಮಾಡಿದ್ದಾರೆ ಅಂತ. ಸೊ ಉದ್ದಿನ ವಡೆ ಅಂದ್ಕೊಂಡು ಖುಷಿಯಿಂದ ತಿಂತಾರೆ.
ಆ ಕಡೆ ಈ ಕಡೆ.
ಸೊ ಎಲ್ಲರೂ ಇದನ್ನು ಟ್ರೈ ಮಾಡಿ ತಿಂದು ನೋಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ನೋಡ್ಬೋದು, ಈಗ ಸ್ವಲ್ಪ ಬ್ರೌನ್ ಚೆನ್ನಾಗಾಗಿದೆ, ಇನ್ನೊಂದು ಸ್ವಲ್ಪ ಬ್ರೌನ್ ಆಗಲಿ, ಚೆನ್ನಾಗಿ ಫ್ರೈ ಆಗಿದೆ. ನಮ್ಮನೇಲೂ ಅದೇ ರೀತಿ ಗಲಾಟೆ ಮಾಡಿದ್ರು ತಿನ್ನೋದಕ್ಕೆ, ಇದೇ ರೀತಿ ಕರೆದು ಕೊಟ್ಟಿದ್ದೀನಿ, ಚೆನ್ನಾಗಿ ತಿಂತಾ ಇದ್ದಾರೆ. ಚಿಕ್ಕ ಮಕ್ಳಿಗೆ ಈ ಥರ ಕರೆದಿರೋ ಐಟಮ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಆಚೆಯಿಂದ ವಡೆ ಅದು ಇದು ತಂದ್ಕೊಡೋದ್ರ ಬದಲು ಈ ರೀತಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ ಮಕ್ಕಳು. ಸೊ ಇದು ಇವಾಗ ರೆಡಿಯಾಗಿದೆ, ತೆಗೆದುಬಿಡೋಣ. ಸೊ ಈಗ ಇದನ್ನು ನಾನು ನನ್ನ ಮಗನಿಗೆ ತೊಗೊಂಡೋಗಿ ಕೊಡ್ತಾಯಿದ್ದೀನಿ, ನೋಡೋಣ ಏನು ಹೇಳ್ತಾನೆ. ಹ್ಞೂ ತಿನ್ಬಿಟ್ಟು ಟೇಸ್ಟ್ ಹೇಗಿದೆ ಹೇಳಪ್ಪ. ಬಿಸಿ ಇದೆ. ಹ್ಞೂ ಟೇಸ್ಟ್ ಮಾಡಿ ಹೇಳಿ ಹೇಗಿದೆ ಅಂತ.
ಓ.
ಕ್ರಿಸ್ಪಿಯಾಗಿ ಚೆನ್ನಾಗೈತೆ.
ಚೆನ್ನಾಗಿದೆಯಾ? ಹೇಗಿದೆ ಮಗನೇ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆಯಾ? ಓಕೆ, ಸೊ ನೀವು ಮನೇಲಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಎಲ್ಲಮ್ಮ.
ಮತ್ತು ಇನ್ನು ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.